ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರಾಗಿ ಹೊಲ ಸಾಲ ಹಿಡಿತಾ ಇದೆ. ಏನಂದ್ರೆ ಟ್ರಿಲ್ಲರಲ್ಲಿ ನೋಡಿ ಹಿಡಿತಾ ಇದ್ದೀನಿ, ಬ್ಲೇಡ್ ಹಾಕ್ಕೊಂಡು ಹೊಡಿತಾ ಇದ್ದೀನಿ. ಟ್ರಿಲ್ಲರು ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಟ್ರಿಲ್ಲರ್ ಮಡಗಿರೋರು, ಟ್ರಿಲ್ಲರು ಕಂಡುಹಿಡಿದಿದ್ದೀರಲ್ಲ ಅವರು, ಅವ್ರಿಗೆ ಗೊತ್ತಾಗಲಿ, ವಿಡಿಯೋ ಶೇರ್ ಮಾಡಿ. ನೀವು ಟ್ರಿಲ್ಲರ್ ಕಂಡುಹಿಡಿದವರು, ಮೊದಲಿಗೆ ಟ್ರಿಲ್ಲರ್ ಬಗ್ಗೆನೇ ಮಾತಾಡ್ತೀನಿ. ನೀವು ಟ್ರಿಲ್ಲರು ಕಂಡುಹಿಡಿದಿರ್ತೀರಲ್ಲ, ಅವರು ರೈತನ ಥರ ಹೋಗಿ ರೈತನ ಥರ ಹೊಡೆದು ಕಂಡುಹಿಡಿದಿದ್ದೀರಾ. ನೀವು ಕಂಡುಹಿಡಿಯೋದು ಏನಕ್ಕೆ ಅಂದರೆ, ಸುಮ್ಮನೆ ಮಾರಲಿ ವ್ಯಾಪಾರ ಆಗಲಿ ಅಂದ್ಬಿಟ್ಟು ಡಿಸೈನ್ ಮಾಡಿಬಿಟ್ಟು ಟ್ರಿಲ್ಲರು ಐದು ಎಚ್ ಪಿ, ಏಳು H P, half H P ಅಂತ ಕಂಡುಹಿಡಿದ್ಬಿಡ್ತೀರಿ. ಆಮೇಲೆ ಹತ್ತು ಒಂಬತ್ತು ಎಚ್ ಪಿ ಅಂತ ಒಡೆಯೋನ್ ಗೊತ್ತು ಏನ ಕಷ್ಟ ಏನ ತಿಗರಿತಿದೆ ಅಂತ. ಯಾಕೆ ಈ ಥರ ಮಾತಾಡ್ತಾರೆ ಅಂದರೆ, ಅಯ್ಯೋ ಕಂಡುಹಿಡ್ದಿರೋ ಟ್ರಿಲ್ಲರ್ಗಳು ಲಾಸ್ಟ್ಗೆ ಗುಜರಿಗೆನೆ. ಅಲ್ಲೆಲ್ಲ ಯುದ್ಧ ನಡೀತದಲ್ಲ ಉಕ್ರೇನ್ಗೂ ಇನ್ನೊಂದು ರಷ್ಯಾಗೇನೋ ಅಂತ ಗುಜರಿಗೆ ಹಾಕ್ಬೇಕಾಯ್ತು ತಗೋಗಿ. ಗುಜರಿ ಅಂಗಡಿಗಳು ಜಾಸ್ತಿ ಆಗಾವೀಗ, ಅಂಥದ್ಕೆ ಗಟ್ಟಿ ಇದು ಟ್ರಿಲ್ಲರ್ಗಳು. ಸುಮ್ಮನೆ ನೀವು ಕಂಡುಹಿಡಿತೀರಿ, ರೋಟ್ರಿ ಹೊಡೆದ್ಬಿಡೋನೆ ತೋಟಗಳ್ಗಾಗೋಯ್ತು ಅಂದ್ಬಿಟ್ಟು. ಎಲ್ಲೋ ಒಂದು ತಾವು ದೊಡ್ಡ ಟ್ರಾಕ್ಟರ್ ರೋಟ್ರಿ ಹೊಡ್ಸ್ಬಿಟ್ಟು ಮೇಲ್ಗಡೆ ಬಿಡು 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 ಅನ್ನಿಸ್ಬಿಟ್ಟು ಒಂದು ಐದು ನಿಮಿಷ ಎರಡು ನಿಮಿಷ ಎರಡು ನಿಮಿಷನೂ ಇಲ್ಲ, ಒಂದು ನಾಲ್ಕು ಸೆಕೆಂಡ್ ಸ್ವಲ್ಪ ಎಂಟು ಸೆಕೆಂಡು ಆ ವಿಡಿಯೋ ಅಷ್ಟೇ ಓಡೋದು. ತೋರಿಸ್ಬಿಟ್ಟು ರೈತರು ತಗೊಳ್ಳೋಂಥ ನಮ್ಮ ರೈತರುಗಳು ಆಸೆ, ಜೀವನ ಮಾಡೋಣ ಏನಾರ ಮಾಡೋಣ, ಎಸ್ಕೊಳ್ಳಿಲ್ಲ ತಡೆಯಪ್ಪ ಒಬ್ಬೊಬ್ಬರಾಗ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ತಗೋತಾರೆ. ಒಂದು ವರ್ಷ ಹೊಡಿತಾರೆ ಅಷ್ಟೇ, ಅದ್ರ ಬಂಡವಾಳ ಎಗರು ಬಿದ್ದೋಯ್ತು, ಬಿಸಾಕ್ತಾರೆ. ಮೈಕೈ ಸುಸ್ತಾಗಿ ಮೈಕೈ ಮೂಳೆಲ್ಲ ಮುರ್ಕೊಂಡು ತೆಗೆದು ಬಿಸಾಕ್ತಾ ಇರೋದೇನೆ, ಏನಕ್ಕೂ ಪ್ರಯೋಜನ ಇಲ್ಲ. ಆ ಥರ ಟ್ರಿಲ್ಲರ್ಗಳು ಯಾರು ತಗೊಳಗೋಗ್ಬಿಡಿ ನಮ್ಮ ರೈತರುಗಳು. ಈಗ ನಮ್ಮ ರೈತರ ಬಗ್ಗೆ ಬರ್ತೀನಿ, ನಾನು ರೈತರುಗಳಿಗೆ ಹೇಳ್ತೀನಿ ಈಗ ನೋಡಿ. ನನ್ನ ರೈತ ಬಾಂಧವರೇ, ನೀವು ಯಾವುದೇ ಒಂದು ಟ್ರಿಲ್ಲರ್ ತಗೊಂಡಿದ್ರೆ ಆ ಟ್ರಿಲ್ಲರ್ ಏನಕ್ಕೆ ಉಪಯೋಗ ಅಂದರೆ ನೋಡಿ, ಇದು ಒಂದ್ಕೇನೆ ಸಾಲು ಹಿಡಿಯೋಕ್ಕೆ ಪ್ಲಸ್ ಅಲ್ಬೆ ಹೊಡಿಯೋಕ್ಕೆ, ಅದು ಬಿಟ್ಟರೆ ಇನ್ನೇನಕ್ಕೂ ಉಪಯೋಗ ಇಲ್ಲ. ನನ್ನ ಮಾತು ನಿಜನೋ ಸುಳ್ಳು ನೀವೇ ಹೇಳಿ. ಟಿಲ್ಲರ್ ತೊಗೊಂಡಿದ್ದೀರಲ್ಲ, ಒಬ್ಬೊಬ್ರು ರಿಪೇರಿಗೆಲ್ಲ ಹಾಕಿದ್ದೀರಲ್ಲ, ಹೊಡಿತಾ ಇದ್ದೀರಲ್ಲ, ನಿಮ್ಗೆ ಅನುಭವ ಆಗಿರ್ತದೆ. ಆ ಸೊತ್ತೆ ಕಿತ್ತಾಕೊಂಡು ಆ ರೋಟ್ರಿ ಹೊಡ್ಕೊಂಡು ಅದು ಬ್ಲೇಡ್ ಹೋಗ್ಬಿಡ್ತಂತೆ, ಅದು ಹೋಗ್ಬಿಡ್ತಂತೆ, ಇದು ಹೋಗ್ಬಿಡ್ತಂತೆ, ಹೊಡೆದು ಸುಸ್ತಿ ಎಳ್ದು ಈ ಕಡೆ ಆ ಕಡೆ ನೂಕಿ ಪಾಕಿ ಎಲ್ಲ ಬೆಂಡಾಗಿ ಮೈಯೆಲ್ಲ ಬೆಂಡಾಗಿ ಬಿಸಾಕ್ಬಿಟ್ಟು ಮೈಕೈ ನೋವು ಬರ್ಕೊಂಡು ಎಣ್ಣೆ ಹೊಡ್ಕೊಂಡು ಶಿವನೇ ನಾರಾಯಣ ಅಂತ ಮನೆಗೆ ಬೇಕಾಯ್ತದೆ. ಯಾವುದಕ್ಕೂ ಪ್ರಯೋಜನ ಇಲ್ಲ. ಸದ್ಯಕ್ಕೆ ಏನು ಮಾಡ್ಕೋಬೋದಂದರೆ ನೋಡಿ, ಈ ಥರ ಬ್ಲೇಡ್ನ ಪಿಟ್ ಮಾಡಿಕೊಂಡು ಮಾಮೂಲಿ ಕುಂಟೆಗೆ ಪಿಟ್ ಮಾಡ್ದಂಗೆ ಪಿಟ್ ಮಾಡಿಕೊಂಡು ಗೇಜ್ ವೀಲ್ಗಳ್ನ ಹಾಕ್ಕೊಂಡು ಈ ಥರ ಸಾಲು ಹಿಡ್ಕೋಬೋದು. ಪ್ಲಸ್ ಅಲ್ಬೆ ಅಲ್ಬೆನೂ ಮಾಡಿಸ್ಕೋಬೋದು. ಇದಕ್ಕೆ ಅಲ್ಬೆನೂ ಮಾಡಿಸಿದ್ದೀನಿ. ಅವೆರಡು ಬಿಟ್ಟರೆ ರೋಟ್ರಿ ಯಾವತ್ತಕ್ಕೂ ಆಗಲ್ತಿದು ಟ್ರಿಲ್ಲರ್ಗಳು, ಯಾವತ್ತಕ್ಕೂ ಆಗಲ್ತು, ಪ್ರಯೋಜನ ಇಲ್ಲ. ಈಗ ಕಂಡು ಹಿಡ್ದಿರೋದು ವೇಸ್ಟು. ಯಾರೋ ಬೇಕಾದ್ರೆ ತಗೋಬೇಡಿ ಅಂತ ನಾನು ಹೇಳ್ತೀನಿ. ಎಷ್ಟೋ ಜನ ತಗೋಬೇಕು ಅಂತ ಆಸೆ ಪಡ್ತಾರೆ, ಹೊಸ್ದಾಗಿ ನೋಡ್ಬಿಟ್ಟು ಈಗ ಅಂಗಡಿ ಮುಂದೆ ನಿಲ್ಸಿರ್ತಾರಲ್ಲ ಟ್ರಿಲ್ಲರ್ಗಳ, ನೋಡ್ಬಿಡ್ತಾರೆ. ನೋಡ್ಬಿಟ್ಟು ಓ ತಗೋಬೇಕು ನಾವು ಹೊಡಿಬೋದು ಅಂತ. ಯಾರ ಕೈಲೂ ಆಗಲ್ತು ಸ್ನೇಹಿತರೆ, ಕಷ್ಟ ಅದೇ. ಇಷ್ಟು ಮಾತ್ರ ನಾನು ಹೇಳಿದ್ದೀನಿ. ಬರೀ ನಾಷ್ಟ ಮಾಡಬೇಕು. ನಾಷ್ಟ ಏನು ತಂದಿದ್ದಾರೆ ನೋಡೋಣ. ಕೈ ತೊಳ್ಕೊಬಿಡ್ತೀನಿ ಮೊದಲಿಗೆ. ರೈತನ ಕತೆ ನೋಡಿದ್ದೀರಲ್ಲ, ನೀರಿಲ್ಲ ಬೇರೆ ಸಮಸ್ಯೆ, ಒಬ್ಬನೇ ದೂರ ಹೋಗಿ ಹಿಡ್ಕೊಬರ್ಬೇಕು, ಆಗೋದ್ರೆ ಕಷ್ಟ. ದಪ್ಪದ ತೊಳ್ಕೊತೀನಿ, ಏನು ಬೇಜಾರು ಮಾಡ್ಕೊಬಿಡಿ. ಏನು ತಂದಿದ್ದಾರೆ ನೋಡ್ತೀನಿ. ಜೋರಾಗೇನೋ ಬ್ಯಾಗೇನೋ ಜೋರಾಗದೆ ಕೊಟ್ಟು ಕಳ್ಸವ್ರೆ. ನೀರು ಕಡೆ ಸೈಡ್ ಮಾಡ್ತೀನಿ ತಡಿಯಪ್ಪ. ಬಾಟ್ಲುಗಳ ನೀರು ಹೆಚ್ಚಾಗಿ ಕೊಟ್ಟು ಕಳ್ಸವ್ರೆ. ತಟ್ಟೆನೂ ಹಾಕವ್ರೆ. ನೀರು ಬಾಟ್ಲೇನೋ ಜೋರಾಗವೆ, ಕುಡಿಬೋದು. ಬಿದ್ಗಿದೋತ್ ಈ ಕಡೆಗೆ, ಈ ಕಡೆಗೆ ಮಾಡ್ತೀನಿ ತಡಿ ನೋಡೋಣ. ಟಿಫಿನ್ ಕೀರಿ ದೊಡ್ಡದಾಗದೆ ಇರೋನೊಬ್ಬ ನೋಡಿ. ನಮ್ಮ ರೈತರು ಯಾರೇ ಆಗಲಿ ಹೊಲ್ತ್ಕೊಳ್ತಾಗ ಊಟ ತಗೋದ್ರೆ ಒಬ್ಬನಿಗೆ ಅಂತ ಅಂತಾರೆ ಅಲ್ರು. ನೋಡಿ ಎಲ್ಲ ಕುಟ್ಕೊಳ್ಸವ್ರೆ. ಏನೋ ಇದು ಇದು ಬೇರೆ ಕಟ್ ಕಟ್ಟವ್ರೆ ಗಂಟ. ನಮ್ಮ ರೈತರ ಕತೆ ನೋಡಿ. ನೋಡಿ ಇಲ್ಲಿ ಮುದ್ದೆ ಕೊಟ್ಟವ್ರು, ಮುದ್ದೆ ಮುದ್ದೆ ಯಾವ ಮುದ್ದೆ ಹೇಳಿ? ನೈಟು ತಿಂಗಳು ಮುದ್ದೆ ಇದು, ಬಿಸಿ ಮುದ್ದೆ ಅಲ್ಲ. ರೈಸು ಅದೇ, ಇನ್ನೂ ಅದೇ ಮುದ್ದೆ. ಈಗ ಒಂದು ಹಾಕೊಂಡಿದ್ದೀನಿ ಮುದ್ದೆನ. ಮುದ್ದೆಗೆ ಏನು ಕೊಟ್ಟವ್ರು ನೋಡ್ತೀನಿ ತಡೀರಿ. ಮುದ್ದೆಗೆ ಏನೋ ಇಲ್ಲಿ ಕವರ್ ಅಲ್ಲದೆ. ಮುದ್ದೆಗೆ ಮೊಸರು ಕೊಟ್ಟು ಕಳ್ಸವ್ರೆ, ಉಪ್ಪಿನ ಪುಡಿ ಕೊಟ್ಟು ಕಳ್ಸವ್ರೆ ಕವರಲ್ಲಿ. ಒಂದು ಚಿಟಿಕೆ ಉಪ್ಪು ಹಾಕೊಂಬಿಡ್ತೀನಿ ಮೊಸರಿಗೆ. ರೈತರುಗಳು ಯಾವ ಥರ ಯಾರು ಉಂಡಿದ್ದೀರಿ ನೋಡಿ. ಮೊಸರು ಹೆಂಗೆ ಐತೆ ಮೊಸರು, ಗಟ್ಟಿ ಮೊಸರು ಮುದ್ದೆ. ಉಪ್ಪಿನಕಾಯಿ ಹಾಕೋರು ಲೆಕ್ಕ ಹಾಕೊಳ್ಳಿ, ನೋಡ್ತೀನಿ ತಡೀರಿ. ಒಳ್ಳೆ ಮನೇಲಿ ಹಾಕಿದ್ ನೀವು ನಿಂಬೆಹಣ್ಣು ಉಪ್ಪಿನಕಾಯಿ ಕಲಸ್ಬಿಟ್ಟು ತಿಂತಾಯಿದ್ರೆ ಆ ಥರ ಆನಂದನೇ ಆನಂದ ಗುರು. ಸ್ನೇಹಿತರೆ, ಮೊಸರಿಟ್ಟು ಮುಂದೆ ಯಾವುದು ಅಲ್ಲ ಅಂತ ನಾನು ಹೇಳ್ತೀನಿ. ತಂಗ್ಳಿಟ್ಟು ಮೊಸರಿಟ್ಟು ಉಂಡಿದ್ರಲ್ಲ ಅವನಿಗೆ ಗೊತ್ತು ಹೆಂಗೆ ಅಂತ. ಬೇಡ ಬೇಡ ಅಂದ್ರೆ ತುತ್ಕೊಂಡು ಒಳಗೆ ಹೋಯ್ತಾ ಇರ್ತವೆ. ಏನೋ ಬದಲು ಹೇಳ್ತಾರೆ, ಇಟ್ಟಮ್ ತಿಂದಮ್ ಬೆಟ್ಟಮ್ ಕುಟ್ಟಮ್ ಅನ್ನಮ್ ತಿಂದಮ್ ಊಷ್ಟಮ್ ಅನ್ನಂಗೆ. ಊಟ ಮಾಡ್ತೀನಿ ಸ್ನೇಹಿತರೆ. Next time see you, bye bye.